ಇದರಲ್ಲಿ ಮಿಶ್ರ ಬೆಳೆಯಾಗಿ ನೀವು ಅಡಿಕೆ ತೋಟದಲ್ಲಿ ಮತ್ತೆ ತೆಂಗಿನ ತೋಟದಲ್ಲಿ ನೀವು ಕೂಡ ಮಾಡ್ಬೋದು. ಅಡಿಕೆನಲ್ಲಿ ಏನು ಆದಾಯ ತಗೋತೀರಾ ಅಷ್ಟೇ ಆದಾಯ, ಡಬಲ್ ಆದಾಯನ ಈ ಗಿಡದಿಂದ ನಾನು ತಗೋಬೋದು ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ತಾ. ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂತಂದ್ರೆ ಜಾಯ್ಕಾಯಿ ಬಗ್ಗೆ ಕಂಪ್ಲೀಟ್ ತಿಳಿಸ್ಕೊಡ್ತಾ ಇದ್ದೀನಿ. ಜಾಯ್ಕಾಯಿನಲ್ಲಿ ನಿಮಗೆ ರೆಡ್ ವೆರೈಟಿ ಯಾವುದು, ಯೆಲ್ಲೋ ವೆರೈಟಿ ಅಂದರೆ ಯಾವುದು, ಗ್ರಾಫ್ಟೆಡ್ ಗಿಡ ಅಂದರೆ ಏನು, ರಾಮಪತ್ರ ಗಿಡಕ್ಕೆ ನೀವು ಜಾಯ್ಕಾಯಿ ಗಿಡನ ಕಸಿ ಮಾಡಿರೋ ಗಿಡ ಎಷ್ಟು ವರ್ಷಕ್ಕೆ ಬರುತ್ತೆ, ಸೀಡ್ಲಿಂಗ್ ಗಿಡ ಎಷ್ಟು ವರ್ಷಕ್ಕೆ ಬರುತ್ತೆ ಅನ್ನೋದನ್ನ ಈ ಕಂಪ್ಲೀಟಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಯಾವ್ಯಾವ ಸೈಜಲ್ಲಿ ಜಾಯ್ಕಾಯಿ ಗಿಡ ಅವೈಬಿಲಿಟಿ ಇದೆ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಬರೋ ಅಂಥದ್ದು ಸೀಡ್ಲಿಂಗ್ ವಿಚಾರಕ್ಕೆ ಬಂದರೆ, ಸೀಡ್ಲಿಂಗಲ್ಲಿ ಇದು ಫಸ್ಟ್ ಸ್ಟೇಜು. ಈ ಸೈಜಲ್ಲಿ ಇರೋ ಅಂಥ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇದೆ. ಎರಡನೇದು ನಿಮಗೆ 1-1.5 ಕೆಜಿ ಪ್ಯಾಕೆಟಲ್ಲಿರೋ ಅಂಥ ಗಿಡಗಳು ಸೀಡ್ಲಿಂಗಲ್ಲಿ ನಿಮಗೆ ರೆಡ್ ವೆರೈಟಿಯಲ್ಲಿ ಕೇರಳ ವೆರೈಟಿ ನಮ್ಮ ಹತ್ರ ಸ್ಟಾಕ್ ಇರೋಂಥದ್ದು. ಮೂರನೇದು 3.5ರಿಂದ 4 ಕೆಜಿ ಪ್ಯಾಕೆಟಲ್ಲಿ ಇರೋಂಥದ್ದು ಕೂಡ ನಿಮಗೆ 1-1.5 ಅಡಿ ಇರೋಂಥ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಇನ್ನೊಂದನೇದು ಗ್ರಾಫ್ಟೆಡ್ ವೆರೈಟಿ, ಅಂದರೆ ರಾಮಪತ್ರೆ ಗಿಡಕ್ಕೆ ಕಸಿ ಮಾಡಿರೋ ಅಂಥದ್ದು. ನೀವೇನು ಶಿವಮೊಗ್ಗ ವೆರೈಟಿ, ನಾವು ಎಲ್ಲೋ ವೆರೈಟಿ ಅಂತ ಹೇಳ್ತೀವಿ, ಆ ರಾಮಪತ್ರೆ ಗಿಡಕ್ಕೆ ಕಸಿ ಆಗಿರೋ ಅಂಥದ್ದು. ಸೊ ಈ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು ನೋಡ್ಬೋದು. ಇದು ರಾಮಪತ್ರೆ ಗಿಡ, ಇದು ರಾಮಪತ್ರೆ ಎಲೆ. ಸೊ ಇದು ಜಾಯ್ಕಾಯಿ ಗಿಡನ ಕಸಿ ಮಾಡಿರೋ ಅಂಥದ್ದು ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿ ಕಸಿ ಆಗಿರೋ ಅಂಥದ್ದು, ಕಸಿ ಆಗಿರೋ ಅಂಥ ಗಿಡಕ್ಕೆ, ರಾಮಪತ್ರೆ ಗಿಡಕ್ಕೆ ಸೊ ಇದು ಕಸಿ ಮಾಡಿರೋ ಅಂಥದ್ದು ನೋಡ್ಬೋದು. ಸಪ್ರೇಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಬಂದು ಜಾಯ್ಕಾಯಿ, ಇದು ಬಂದು ರಾಮಪತ್ರೆ. ರಾಮಪತ್ರೆ ಎಲೆ ನೋಡಿ ಯಾವ ಥರ ಇದೆ. ಸೊ ಎರಡು ಎಲೆ ಕೂಡ ಡಿಫ್ರೆನ್ಸ್ ಇರುತ್ತೆ ಎರಡಕ್ಕೂ ಕೂಡ. ಸೊ ಇದು ಮಂದ ಬರುತ್ತೆ, ಇದು ಸಾಫ್ಟ್ ಬರುತ್ತೆ, ಶೈನಿ ಬರುತ್ತೆ. ಸೊ ಈ ಗಿಡಕ್ಕೆ ಕ್ರಾಸ್ ಮಾಡಿರೋಂಥ ಗಿಡಗಳು ನಿಮಗೆ 3 ವರ್ಷಕ್ಕೆ ಈಲ್ಡ್ ಬರೋ ಅಂಥದ್ದು. ಅದರಲ್ಲಿ ನೀವೇನಾದ್ರು ನಾಟಿ ಗಿಡನ ನೀವು ಸೆಲೆಕ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಅದು 4ರಿಂದ 5 ವರ್ಷಕ್ಕೆ ಈಲ್ಡ್ ಬರೋ ಅಂಥದ್ದು. ಸೊ ಇದರಲ್ಲಿ ನಿಮಗೆ ಗ್ರಾಫ್ಟೆಡ್ ವೆರೈಟಿನಲ್ಲಿ ಪ್ರಾಪರ್ ಆಗಿ ಕಸಿ ಆಗಿರೋಂಥ ಗಿಡಗಳು ನಮ್ಮ ಹತ್ರ ಸ್ಟಾಕ್ ಇರೋಂಥದ್ದು. ಸೊ ಗ್ರಾಫ್ಟೆಡ್ ವೆರೈಟಿ ನೀವು ಮಾಡ್ತಾ ಇದ್ದೀರಾ ಅಂತಂದರೆ ಉತ್ತಮ ಗುಣಮಟ್ಟದಲ್ಲಿ ಕಸಿ ಆಗಿರೋಂಥ ಗಿಡಗಳನ್ನ ಆಯ್ಕೆ ಮಾಡೋ ಅಂಥದ್ದು ತುಂಬಾ ಮುಖ್ಯ ಆಗುತ್ತೆ ಸ್ನೇಹಿತರೆ. ಯಾಕೆಂದರೆ ಈ ಜಾಯ್ಕಾಯಿ ಗಿಡ ಏನಿದೆ, ಇದು ಕೂಡ ಲೈಫು ಜಾಸ್ತಿ ಇರೋ ಅಂಥದ್ದು. ಅಂದರೆ ಮಿನಿಮಮ್ 50ರಿಂದ 60 ವರ್ಷದ ಮೇಲೇ ನೀವು ಇದು ಲೈಫ್ ಇರೋ ಅಂಥದ್ದು ಗಿಡಗಳು. ಸೊ ಹಾಗಾಗಿ ಈ ಥರ ಗಿಡನ ನೀವು ಸೆಲೆಕ್ಟ್ ಮಾಡ್ಬೇಕಾದ್ರೆ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ತುಂಬಾ ಬಹು ಮುಖ್ಯವಾಗಿ ಪಾತ್ರನ ವಹಿಸುತ್ತೆ ಸ್ನೇಹಿತರೆ. ಹಾಗಾಗಿ ಈ ಥರ ಕ್ವಾಲಿಟಿ ಇರೋಂಥ ಗಿಡಗಳು ನಮ್ಮ ಹತ್ರ ಸ್ಟಾಕ್ಔಟ್ ಇರೋಂಥದ್ದು. ನಮ್ಮ ವಿಡಿಯೋನ ಏನಾದ್ರು ಹೊಸ್ದಾಗಿ ನೋಡ್ತಾ ಇದ್ರೆ ನಮ್ಮ ಪೇಜನ್ನ ಫಾಲೋ ಮಾಡ್ಕೊಳ್ಳಿ. ಮುಂಚೆಯಿಂದನೇ ವಿಡಿಯೋ ನೋಡ್ತಾ ಇದ್ರೆ, ವಿಡಿಯೋನ ಹಳೆ ವೀಡಿಯೋಸ್ನ ನೋಡಿದವ್ರಿಗೆ ಗೊತ್ತಿರುತ್ತೆ, ಜಾಯ್ಕಾಯಿನಲ್ಲಿ ಎಲ್ಲೋ ವೆರೈಟಿ ಅಂದ್ರೆ ಏನು, ರೆಡ್ ವೆರೈಟಿ ಅಂದ್ರೆ ಏನು, ಯಾವ ಥರ ಒಂದು ಪ್ಲಾಂಟೇಶನ್ ಮಾಡಬೇಕು ಅಂತೇಳಿ ವಿಡಿಯೋನ ಹಾಕಿದ್ದೀನಿ. ನಮ್ಮ ಪೇಜನ್ನ ಹೋಗಿ ಚೆಕ್ ಮಾಡಿದ್ರೆ ಕಂಪ್ಲೀಟಾಗಿ ನಿಮಗೆ ಡೀಟೇಲ್ಸ್ ಕೂಡ ಸಿಗುತ್ತೆ. ಇಲ್ಲ ಕಮೆಂಟ್ ಸೆಕ್ಷನ್ ಕೂಡ ನಾನು ಯಾವ ಥರ ಪ್ಲಾಂಟೇಶನ್ ಮಾಡ್ಬೋದು, ತೋಟ ಯಾವ ಥರ ಇರುತ್ತೆ ಅನ್ನೋದನ್ನು ಕೂಡ ನಾನು ಕಮೆಂಟ್ ಸೆಕ್ಷನ್ ಲಿಂಕ್ ಹಾಕಿರ್ತೀನಿ. ಹೋಗಿ ಇನ್ನೊಂದ್ಸಲ ವಿಡಿಯೋನ ನೋಡಿ ಸ್ನೇಹಿತರೆ. ಬರ್ತಾ ಇರೋಂಥ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ನೀವು ಆರ್ಡರ್ನ ಮಾಡಿಕೊಂಡು ಗಿಡನ ನೀವು ಕೂಡ ಸ್ಟಾಕ್ಔಟ್ನ ಮಾಡ್ಕೊಬೋದು. ಆಲ್ ಓವರ್ ಕರ್ನಾಟಕ ನಮ್ಮಲ್ಲಿ ಡೆಲಿವರಿ ಇದೆ. ಸೊ ಡೆಲಿವರಿನಲ್ಲಿ ಕೆಲವೊಂದು ಕಡೆ ನಾವು ಫ್ರೀ ಡೆಲಿವರಿಯನ್ನು ಮಾಡ್ತೀವಿ. ಯಾವಾಗಪ್ಪ ಅಂತಂದರೆ ಯಾವ್ದಾದ್ರು ಒಂದು ಕಡೆ ಬಲ್ಕ್ ಆರ್ಡರ್ ಬಂದಾಗ ನಾವು ಡೆಲಿವರಿನ ಫ್ರೀಯಾಗಿ ಆ ರೂಟಲ್ಲಿ ಎರಡು ಮೂರು ಆರ್ಡರ್ಗಳನ್ನ ಬಲ್ಕಲ್ಲಿ ತೊಗೊಂಡು ನಾವು ಡೆಲಿವರಿನ ಮಾಡ್ಕೊಡ್ತೀವಿ. ಸೊ ಡೈರೆಕ್ಟಾಗಿ ನಿಮಗೆ ಡೆಲಿವರಿ ಬೇಕು, ನಿಮಗೂ ಕೂಡ ಫ್ರೀ ಡೆಲಿವರಿ ಬೇಕು, ನಾವು ಕೂಡ ನಿಮ್ಮ ಹತ್ರ ಪರ್ಚೇಸ್ನ ಮಾಡ್ತೀವಿ ಅಂತಂದರೆ ಕಮರ್ಷಿಯಲ್ ಆರ್ಡ್ರ್, ಬಲ್ಕ್ ಆರ್ಡ್ರನ್ನ ಕೊಟ್ಟರೆ ನಾವು ಡೈರೆಕ್ಟಾಗಿ ನಿಮಗೆ ಹೋಮ್ ಡೆಲಿವರಿನ ಮಾಡ್ಕೊಡ್ತೀವಿ ಸ್ನೇಹಿತರೆ. ಸೊ ಈ ಥರ ಗಿಡಗಳು ನಮ್ಮ ಹತ್ರ ಸ್ಟಾಕ್ ಇರೋ ಅಂಥದ್ದು. ಸ್ಟಾಕು ತುಂಬಾ ಕಡಿಮೆ ಇದೆ, ನೋಡ್ಬೋದು. ಆ ಕಡೆ ಚಿಕ್ಕ ಪ್ಯಾಕೆಟಲ್ಲೂ ಕೂಡ ನಮಗೆ ಇಲ್ಲೊಂದು 2000 ಗಿಡ ಇದರಲ್ಲಿ ಸ್ಟಾಕ್ ಇರೋ ಅಂಥದ್ದು. ನೋಡ್ಲಿಕ್ಕೆ ಈ ಥರ ಕಾಣಿಸ್ತಾ ಇದೆ. ಈ ಚಿಕ್ಕ ಪ್ಯಾಕೆಟ್ ಆಗಿರೋದ್ರಿಂದ 2000 ಗಿಡ ಸ್ಟಾಕ್ ಇರೋಂಥದ್ದು. ಅದರಲ್ಲಿ ನಿಮಗೆ 700ರಿಂದ 800 ಗಿಡ ಸ್ಟಾಕ್ ಇರೋ ಅಂಥದ್ದು ದೊಡ್ಡ ಪ್ಯಾಕೆಟಲ್ಲಿ ಸೀಡ್ಲಿಂಗಲ್ಲಿ. ಇನ್ನು ಗ್ರಾಫ್ಟೆಡ್ ವೆರೈಟಿಗೆ ಹೋದರೆ ಇದರಲ್ಲಿ ಸೊ ಇದರಲ್ಲಿ ಒಂದು 200ರಿಂದ 300 ಗಿಡ ನಮ್ಮ ಹತ್ರ ಈಗ ಪ್ರೆಸೆಂಟ್ ಸ್ಟಾಕ್ ಇರೋಂಥದ್ದು. ಸೊ ನೀವೇನಾದರೂ ಕ್ವಾಲಿಟಿ ಬಲ್ಕ್ ಕ್ವಾಂಟಿಟಿಲಿ ಬೇಕು ಅಂತಂದರೆ ನಿಮಗೆ ಡೈರೆಕ್ಟ್ ಸ್ಟಾಕ್ನ ತರಿಸ್ಕೊಂಡು ಡೈರೆಕ್ಟಾಗಿ ಡಿಸ್ಪ್ಯಾಚ್ ಮಾಡೋ ಒಂದು ವ್ಯವಸ್ಥೆನೂ ಕೂಡ ನಮ್ಮ ಹತ್ರ ಇದೆ. ಸೊ ಈಗಲೇ ಸೊ ಈ ಥರ ಗ್ರಾಫ್ಟೆಡ್ ವೆರೈಟಿ ಆಗಿರ್ಬೋದು ಅಥವಾ ಸೀಡ್ಲಿಂಗಲ್ಲಿ ನಿಮಗೆ ರೆಡ್ ವೆರೈಟಿ ಆಗಿರ್ಬೋದು, ಈ ಥರ ಸ್ಟಾಕು ನಮ್ಮ ಹತ್ರ ಅವೈಬಿಲಿಟಿ ಇದೆ. ಇವಾಗಲೇ ನೀವು ಬುಕ್ಕಿಂಗ್ನ ಮಾಡಿಕೊಂಡು ಸೊ ಇದರಲ್ಲಿ ಮಿಶ್ರ ಬೆಳೆಯಾಗಿ ನೀವು ಅಡಿಕೆ ತೋಟದಲ್ಲಿ ಮತ್ತು ತೆಂಗಿನ ತೋಟದಲ್ಲಿ ನೀವು ಕೂಡ ಮಾಡ್ಬೋದು. ಅಡಿಕೆನಲ್ಲಿ ಏನು ಆದಾಯ ತಗೋತೀರಾ ಅಷ್ಟೇ ಆದಾಯ, ಡಬಲ್ ಆದಾಯನ ಈ ಗಿಡದಿಂದ ನಾನು ತಗೋಬೋದು ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜಾಯ್ಕಾಯಿ ಗಿಡನ ನೀವು ಕೂಡ ಪ್ಲಾಂಟೇಶನ್ ಮಾಡಬೇಕಂದ್ರೆ ಬರ್ತಾ ಇರೋಂಥ ವಾಟ್ಸಪ್ ನಮಗೆ ಡೈರೆಕ್ಟಾಗಿ ಮೆಸೇಜ್ನ ಮಾಡಿ, ನೀವು ಕೂಡ ಸ್ಟಾಕ್ ಖಾಲಿಯಾಗಿಂದ ಮುಂಚೆ ಆರ್ಡರ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.